ಮತ್ತಾಯನ ಸುವಾರ್ತೆಯಿಂದ ಹದಿನಾರನೇ ಅಧ್ಯಾಯ ವಚನ ಇಪ್ಪತ್ತಾರು. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು?
ಹ್ಞೂ
ಅಥವಾ ಒಬ್ಬನು ತನ್ನ ಪ್ರಾಣಕ್ಕೆ ಏನು ಈಡು ಕೊಟ್ಟಾನು?
ಯೇಸು ಸ್ವಾಮಿ ತನ್ನ ಮರಣದ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದಾನೆ. ತಾನು ಸಾಯಲೇಬೇಕು, ಅದಕ್ಕೋಸ್ಕರನೇ ಬಂದಿರೋದು. ಸೊ ಆ ಥರ ಹೇಳಿಬಿಟ್ಟು ಆತನು ಮುಂತಿಳಿಸಿ ಆತನಿಗೋಸ್ಕರ, ಅಂದರೆ ಸ್ವಾಮಿಗೋಸ್ಕರ ನೀವು ಎಲ್ಲಿ ತನಕ ಬರೋದಕ್ಕೆ ರೆಡಿ ಇದ್ದೀರಾ, ಎಲ್ಲಿಯ ತನಕ ಹೋಗುವುದಕ್ಕೆ ರೆಡಿ ಇದ್ದೀರಾ ಅನ್ನುವಂಥ ಸಮಯದಲ್ಲಿ ಈ ಒಂದು ಪ್ರಶ್ನೆಯನ್ನು ಹಾಕುವಂಥದ್ದು. ನೋಡಿ, ಈ ಪ್ರಶ್ನೆ ಕುರಿತು ಸ್ವಲ್ಪ ಆದರೂ ನಾವು ಸ್ವಲ್ಪ ಆಲೋಚನೆ ಮಾಡೋದಕ್ಕೆ ಟ್ರೈ ಮಾಡೋಣ.
ಹ್ಮ್
ಏನಂತೆ, ತನ್ನ ಪ್ರಾಣವನ್ನು ಹೇಗೆ ಉಳಿಸ್ಕೊಳ್ತಾನೆ? ಲೋಕವೆಲ್ಲ ಸಂಪಾದನೆ ಮಾಡ್ಕೊಂಡಿದ್ದಾನೆ, ಆದರೆ ಪ್ರಾಣ ನಷ್ಟಪಡ್ತಾನೆ.
ಹ್ಮ್
ಇವಾಗ ನೋಡಿ, ಅನೇಕ ಬಾರಿ ನಾನು ಬಲವುಳ್ಳವನಾಗಿದ್ದರೆ ಆ ಬಲದ ಮೇಲೆ ನಾನು ಆಧಾರವಾಗ್ತೇನೆ.
ಹ್ಮ್
ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾರೆ, ಆರೋಗ್ಯ ಮೇಲೆ ಆಧಾರ ಆಗ್ತೇನೆ.
ಹ್ಮ್
ನನಗೆ ಬುದ್ಧಿ ಚೆನ್ನಾಗಿದೆ, ಆ ಜ್ಞಾನ ಬುದ್ಧಿ ಮೇಲೆ ನಾನು ಆಧಾರ ಆಗ್ತೇನೆ. ಹಣ ಚೆನ್ನಾಗಿದೆ, ಹಣದ ಮೇಲೆ ನಾನು ಆಧಾರ ಆಗ್ತೇನೆ. ನನಗೆ ಒಳ್ಳೆ ಕೆಲಸ ಇದೆ, ಆ ಕೆಲಸದ ಮೇಲೆ ನಾನು ಆಧಾರ ಆಗ್ತೇನೆ. ನನಗೆ ಒಳ್ಳೆ life ಸ್ಟೈಲ್, ಜೀವನ ಶೈಲಿ ಇದೆ, ಅದ್ರ ಮೇಲೆ ನಾನು ಆಧಾರ ಆಗ್ತೇನೆ. ಅಯ್ಯೋ, ನನಗೆ ಒಳ್ಳೆ ಫ್ರೆಂಡ್ಸ್ಗಳಿದಾರಪ್ಪ, ಇದ್ರ ಮೇಲೆ ನಾನು ಯಾವಾಗಲೂ ಆಧಾರ ಆಗಿರ್ತೇನೆ.
ಎಸ್.
ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ, ಸರಿ, ನೀನು ಇದೆಲ್ಲ ಸಂಪಾದನೆ ಮಾಡ್ಕೊಂಡಿದ್ಯಪ್ಪ, ನಿನ್ನ ಆತ್ಮ ಎಲ್ಲಿದೆ?
ಹ್ಮ್ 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 ಹ್ಮ್
ನಿನ್ನ ಆತ್ಮ ಎಲ್ಲಿದೆ? ನೋಡಿ, ಯೇಸು ಸ್ವಾಮಿ ಸಾಯಬೇಕಾದ್ರೆ ಹೇಳ್ತಾನೆ, ತಂದೆಯೇ ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಟ್ಟಿದ್ದೇನೆ.
ಒಪ್ಪಿಸು.
ಸೊ ಸಾಯ ತನಕನು ಸ್ವಾಮಿ ಆತನು ತನ್ನ ದೇಹ, ಆತ್ಮ, ಪ್ರಾಣ ಎಲ್ಲವೂ ಸಹ ತನ್ನ ತಂದೆಯಾದ ದೇವರನ್ನು ಎದುರು ನೋಡ್ತಾ ಇರ್ತದೆ, ತಂದೆಯಾದ ದೇವರನ್ನು ಹುಡುಕುವಲ್ಲಿರ್ತದೆ. ಆದರೆ ನಾವು ಈ ಲೋಕದಲ್ಲಿ ಏನು ಮಾಡ್ತೇವೆ, ಅದನ್ನು ಲಾಸ್ಟಲ್ಲಿಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಿನ ಬಾರಿ ನಾವು ದೇವರನ್ನು ಪಾಲಿಸುವಂಥದ್ದನ್ನು, ಹಿಂಬಾಲಿಸುವಂಥದ್ದನ್ನು ನಾವು ಕೊನೆ ಆಪ್ಷನ್ ಆಗಿ ಇಟ್ಕೊಳ್ತೇವೆ.
ಹ್ಮ್ ಹ್ಮ್
ಮೊದಲನೇದು ನಮ್ಗೆ ಇವಾಗ ಏನೇನು ಬೇಕು? ಓ, ಎಜುಕೇಷನ್ ಬೇಕು, ಒಳ್ಳೆ ಕೆಲಸ ಬೇಕು, ಒಂದು ಒಳ್ಳೆ ಮನೆ ಬೇಕು, ಒಂದೊಳ್ಳೆ ಕಾರ್ ಬೇಕು, ಒಂದೊಳ್ಳೆ ಬೈಕ್ ಬೇಕು, ಒಂದೊಳ್ಳೆ ಕುಟುಂಬ ಇರಬೇಕು, ಅದು ಬೇಕು, ಇದು ಬೇಕು, ಇದೆಲ್ಲ ಸಂಪಾದನೆ ಮಾಡ್ತೇವೆ ನಾವು. ಆದರೆ ನಾನು ವೈಯಕ್ತಿಕವಾಗಿ ದೇವರೊಡನೆ ಹೇಗಿದ್ದೇನೆ, ನೀವು ವೈಯಕ್ತಿಕವಾಗಿ ದೇವರೊಡನೆ ಹೆಂಗಿದ್ದೀರಾ, ಅದನ್ನು ಬಿಟ್ಬಿಡ್ತೇವೆ ನಾವು.
ನಿಜ.
ಆದರೆ ಇಲ್ಲಿ ಹೇಳ್ತಾ ಇರೋದು ನಿಮ್ಮ ಪ್ರಾಮುಖ್ಯತೆ ಇದಿರಬೇಕು.
ಹ್ಮ್ ಪ್ರಾಣ ಉಳಿಸಿಕೊಳ್ಳುವುದು.
ಏನು, ನಿಮ್ಮ ಆತ್ಮವನ್ನು ಕಾಪಾಡಿಕೊಳ್ಳುವಂಥದ್ದಿರಬೇಕು.
ಹ್ಮ್
ಯಾಕೆಂದರೆ ನೀವು ಸತ್ತ ನಂತರ ನಮಗೆ ಈ ದೈಹಿಕ ಮರಣ ಕೊನೆ ಅಲ್ಲ, ಅದಾದಮೇಲೆ ಇರೋದು ಹಬ್ಬ. ಇವಾಗ ನಾವು ಇಲ್ಲಿರಬೇಕಾದ್ರೆ ಒಂದು ಅರವತ್ತು, ಎಪ್ಪತ್ತು, ಎಂಬತ್ತು ವಯಸ್ಸು ಬದುಕ್ತೇವೆ. ಆದರೆ ಅದಾದಮೇಲೆ ಎಷ್ಟು ವರ್ಷ ಇರುತ್ತೆ ನಮಗೆ ಗೊತ್ತಿಲ್ಲ. ಆದರೆ ಅದು ನಿತ್ಯ ನಿರಂತರಕ್ಕೂ ಇರುವಂಥದ್ದು.
ಹ್ಮ್.
ದೇವರನ್ನು ನಂಬಿದ್ವಾ ನಾವು ನಿತ್ಯ ಜೀವವನ್ನು ಹೊಂದ್ತೇವೆ. ದೇವರನ್ನು ನಂಬದೆ ಹೋದ್ವಾ ನಾವು ನಿತ್ಯ ನರಕಕ್ಕೆ ಅಥವಾ ನಿತ್ಯ ಬೆಂಕಿಗೆ ಹೋಗುವಂಥದ್ದನ್ನು ದೇವರ ವಾಕ್ಯ ಹೇಳುತ್ತೆ.